ರಾಜಕೀಯ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಿ ಪ್ರಿಯಾಂಕಾ ಹೌದು ಕಳೆದ ಐದಾರು ವರ್ಷಗಳಿಂದ ಶೈಕ್ಷಣಿಕ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ನನಗೆ ರಾಜಕೀಯ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಲು ಅವಕಾಶ ನೀಡಬೇಕೆಂದು ಚಿಕ್ಕೋಡಿ ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು ಯಮಕನ್ಮಳ್ಳಿ ಮತಕ್ಷೇತ್ರದ ಬಸ್ಲಾಪುರ್ ಶಿರೂರು ಹಗೇದಾಳ್ ಗ್ರಾಮಗಳಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು ಯಮಕನ್ಮರಡಿ ಗೋಕಾಕ್ ಬೆಳಗಾವಿ ವಿಧಾನಸಭೆ ಕ್ಷೇತ್ರಗಳು ಸೇರಿದಂತೆ ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮೂಲಕ ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಕಾರಣ ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಚುನಾವಣೆ ಕಣಕ್ಕಿಳಿದ ನನಗೆ ಆಶೀರ್ವದಿಸಬೇಕು ಎಂದರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಕೂಡಲೇ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಫಲಾನುಭವಿಗಳ ಮನೆ ಬಾಗಿಲಿಗೆ ಯೋಜನೆ ತಲುಪಿಸುತ್ತಿದೆ ಹಾಗೆಯೇ ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ನ್ಯಾಯ ಗ್ಯಾರಂಟಿಗಳನ್ನ ಜಾರಿಗೊಳಿಸುವ ಮೂಲಕ ಜನರಿಗೆ ಅನುಕೂಲ ಮಾಡಿಕೊಡಲಿದೆ ಆದ್ದರಿಂದ ಎಲ್ಲರೂ ಒಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಬೆಂಬಲಿಸಬೇಕು ನಿಮ್ಮ ಸೇವೆಗಾಗಿ ನಾವು ಸದಾ ಸಿದ್ಧನಿದ್ದೇನೆ ಎಂದು ಹೇಳಿದರು ನಾನು ನಮಸ್ಕಾರ ಹೇಳ್ತೇನೆ ಅವರು ಮಾತಾಡಿದಾಗ ಬಹಳ ಖುಷಿ ಆಯ್ತು ಯಾಕಂದ್ರೆ ಇಷ್ಟ ಓಡಾಡ್ತಾ ಇದ್ವಿ ಆದ್ರೂ ಯಾರೂ ಪಂಚಾಯತ್ ಮೆಂಬರು ಒಬ್ಬರು ಮಹಿಳೆಯರು ಒಬ್ಬರು ಮೇಲೆ ಮಾತಾಡಲಿಲ್ಲ ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಅಂದರೆ ತಂದೆಯವರು ಯಾವಾಗಲೂ ಮಹಿಳೆಯರಿಗೆ ಭಾಳ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ ಅದಕ್ಕಾಗಿ ನಮಗೂ ಕಾಂಗ್ರೆಸ್ ಪಕ್ಷದವರು ನಮಗೂ ಮಹಿಳೆಯರು ಕೂಡ ಭಾಳ ಪ್ರೋತ್ಸಾಹ ಇದು ಅವಕಾಶವನ್ನು ಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ತಂದೆಯವರು ಎಲ್ಲ ಅಭಿವೃದ್ಧಿನ ತಾವೆಲ್ಲರೂ ನೋಡಿದ್ದೀರಾ ನಾವು ಕೂಡ ಸಾಕಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ ಫೌಂಡೇಶನ್ ಮುಖಾಂತರ ಅದಕ್ಕೆ ತಾವೆಲ್ಲರೂ ನಿಮ್ಮ ಮನೆ ಮಗಳಾಗಿ ನಿಮ್ಮ ತಂಗಿಯಾಗಿ ನೀವೇ ಪ್ರಚಾರ ಮಾಡಬೇಕು ಯಾಕಂದರೆ ಕ್ಷೇತ್ರ ಭಾಳ ದೊಡ್ಡದಿದೆ ನಾವಿನ್ನೂ ಚಿಕ್ಕೋಡಿ ಆಸೆಗೆ ಹೋಗಿಲ್ಲ ಬರೀ ಸಮಾವೇಶಗಳನ್ನು ಮಾಡ್ತಾ ಬಂದಿದ್ದೀವಿ ಸೊ ಅದಕ್ಕಾಗಿ ನೀವೇ ನನ್ನ ಪರ ಪ್ರಚಾರ ಮಾಡಬೇಕು ಅಂತ ಪ್ರತಿ ಮನೆ ಮನೆಗೆ ನಾನು ವಿನಂತಿ ಮಾಡ್ಕೋತೇನೆ ಹಾಗೆ ಇನ್ನು ಬರುವಂತ ಮಳಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಈ ಚಿಕ್ಕೋಡಿ ಕ್ಷೇತ್ರಗೆ ಬದಲಾವಣೆ ಜನ ಬಯಸ್ತಾ ಇದ್ದಾರೆ ಸೊ ಅದಕ್ಕಾಗಿ ತಾವೆಲ್ಲರೂ ವಿರೋಧ ಪಕ್ಷದವರ ಅಪಪ್ರಚಾರಕ್ಕೆ ತಾವೆಲ್ಲರೂ ಗುರಿ ಆಗಬಾರ್ದು ತಂದೆಯವರು ಮಾಡಿದ ಹಾಗೂ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಪಂಚ್ ಗ್ಯಾರಂಟಿಗಳನ್ನು ಅಭಿವೃದ್ಧಿಯನ್ನು ತಾವು ನೋಡಿ ಗಮನದಲ್ಲಿಟ್ಟುಕೊಂಡು ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಬೇಕು ಸೊ ಅದಕ್ಕಾಗಿ ತಾವೆಲ್ಲರೂ ನಿಮ್ಮ ಮನೆ ಮಗಳಿಗೆ ಮೇ ಏಳನೇ ತಾರೀಕು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್ ಪಾಟೀಲ್ ಕಾಂಗ್ರೆಸ್ ಮುಖಂಡರಾದ ಲಗಮಣ್ಣ ಪಣಗುದ್ದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಿ ಕಳ್ಳಿಮನಿ ಬೆಳಗಾವಿ ಜಿಲ್ಲಾ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರು ಕರೆಪ್ಪ ಗುಡೆನ್ನವರ್ ಸುರೇಖಾ ಜಗಜಂಪಿ ಹಿಮಾಮ್ ಹುಸೇನ್ ನಾಯಕ್ ಲಗಮನ್ನ ಗುರವ್ ಈರಪ್ಪ ಬಂಜೀರಾ ವಿನೋದ್ ಡೋಂಗ್ರೆ ಸೇರಿದಂತೆ ಬಸ್ಸಾಪುರ್ ಗ್ರಾಮದ ಹಿರಿಯರು ಯುವಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು ಕಲ್ಲಪ್ಪ ಪಾಮ್ನಾಯಿ ಸತ್ಯಂ ನ್ಯೂಸ್ ಯಮಕ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ